ಇವತ್ತು ನಮ್ಮ ಪತ್ರಿಕಾ ಪ್ರತಿನಿಧಿ ಮತ್ತು ವಿಡಿಯೋಗ್ರಾಫರ್ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ, ಅದನ್ನು ಖಂಡಿಸಿ ನಾವೆಲ್ಲರೂ ಕೂಡ ಪತ್ರಕರ್ತರು ಇವತ್ತು ದೇವರಾಜ ಪೊಲೀಸ್ ಸ್ಟೇಷನಲ್ಲಿ ದೂರನ್ನು ದಾಖಲಿಸಿದ್ದೀವಿ. ಬಹುಶಃ ನಲವತ್ತೆಂಟು ಗಂಟೆಗಳ ಬಳಿಕ ಆದರೂ ಪೊಲೀಸವರು ಈ ನಿರ್ಧಾರವನ್ನು ಕೈಗೊಂಡಿದ್ದು ಒಂದು ಸಮಾಧಾನಕರ ವಿಚಾರ. ಮುಂದೆ ಈ ತನಿಖೆಯನ್ನು ನಿಷ್ಪಕ್ಷವಾಗಿ ಮಾಡಿ ಯಾವತ್ತೂ ಕೂಡ ಒಬ್ಬ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಹರಣ ಆಗದಂತೆ ನೋಡ್ಕೊಳ್ಬೇಕು. ತನಿಖೆಯನ್ನು ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮ ಆಗಬೇಕು ಅಂತೇಳಿ ನಾವು ಪ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಕೆ ದೀಪಕ್ರವರ ನೇತೃತ್ವದಲ್ಲಿ ಇವತ್ತು ನಾವು ಇಲ್ಲಿ ದೇವರಾಜ ಪೊಲೀಸ್ ಸ್ಟೇಷನ್ ಮುಂದೆ ನಿಂತಿದ್ದೀವಿ. ಇವತ್ತು ನಮ್ಮ ಈ ಹೋರಾಟದ ಫಲವಾಗಿ ಮೊದಲ ಹಂತದ ಜಯ ಸಿಕ್ಕಂತಾಗಿದೆ. ಮುಂದೆ ಕೂಡ ಏನು ಸಂತ್ರಸ್ತರಿದ್ದಾರೆ ನಮ್ಮ ಪತ್ರಕರ್ತರ ಬಂಧುಗಳು, ಅವ್ರಿಗೆ ನ್ಯಾಯ ದೊರಕಿಸೋದ್ರಲ್ಲಿ ನಾವು ಕಡೆವರೆಗೂ ನಾವು ಇದೇ ರೀತಿಯಾಗಿ ಹೋರಾಟ ಮಾಡಬೇಕು. ಎಲ್ಲರ ಸಹಕಾರ ಕೂಡ ಇರಬೇಕು. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ಅವರ ಜವಾಬ್ದಾರಿಯನ್ನು ನಿಷ್ಪಕ್ಷತವಾಗಿ ಮಾಡ್ತಾರೆ ಎನ್ನುವ ನಂಬಿಕೆ ನಮ್ಮ ಮೇಲೆ ನಮಗಿದೆ. ಅದೇ ರೀತಿಯಾಗಿ ಜಿಲ್ಲಾಧಿಕಾರಿಗಳು ಏನು ಅರಮನೆ ಮಂಡಳಿಯ ಮುಖ್ಯಸ್ಥರಾಗಿದ್ದಾರೆ, ಅವರು ಕೂಡ ಒಂದು ಹಂತದಲ್ಲಿ ಅವರು ಇಲಾಖಾ ತನಿಖೆಯನ್ನು ಮಾಡಬೇಕು. ಮುಂದೆ ಯಾವತ್ತೂ ಕೂಡ ಈ ತರಹದ ಏಕೃತ ನಡಿಬಾರ್ದು ಅನ್ನೋದು ನಮ್ಮ ಮನವಿಯಾಗಿದೆ. ಆ ನಿಟ್ಟಿನಲ್ಲಿ ನಾವು ಈ ಸಂದೇಶವನ್ನು ನಾವು ಸಮಾಜಕ್ಕೆ ಮತ್ತು ನಮ್ಮ ಪತ್ರಕರ್ತ ಸಮುದಾಯ ಮತ್ತು ಅಧಿಕಾರಿಗಳು ಕೂಡ ರವಾನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಮುಂದೆ ಈ ತರಹದ ಘಟನೆಗೆ ಅವಕಾಶ ಆಗಬಾರ್ದು ಅನ್ನೋದು ನಮ್ಮ ಮನವಿಯಾಗಿದೆ. ಇವತ್ತು ನಮ್ಮ ಪತ್ರಿಕಾ ಪ್ರತಿನಿಧಿ ಮತ್ತು ವಿಡಿಯೋಗ್ರಾಫರ್ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ, ಅದನ್ನು ಖಂಡಿಸಿ ನಾವೆಲ್ಲರೂ ಕೂಡ ಪತ್ರಕರ್ತರು ಇವತ್ತು ದೇವರಾಜ ಪೊಲೀಸ್ ಸ್ಟೇಷನಲ್ಲಿ ದೂರನ್ನು ದಾಖಲಿಸಿದ್ದೀವಿ. ಬಹುಶಃ ನಲವತ್ತೆಂಟು ಗಂಟೆಗಳ ಬಳಿಕ ಆದರೂ ಪೊಲೀಸವರು ಈ ನಿರ್ಧಾರವನ್ನು ಕೈಗೊಂಡಿದ್ದು ಒಂದು ಸಮಾಧಾನಕರ ವಿಚಾರ. ಮುಂದೆ ಈ ತನಿಖೆಯನ್ನು ನಿಷ್ಪಕ್ಷವಾಗಿ ಮಾಡಿ ಯಾವತ್ತೂ ಕೂಡ ಒಬ್ಬ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಹರಣ ಆಗದಂತೆ ನೋಡ್ಕೊಳ್ಬೇಕು. ತನಿಖೆಯನ್ನು ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮ ಆಗಬೇಕು ಅಂತೇಳಿ ನಾವು ಪ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಕೆ ದೀಪಕ್ರವರ ನೇತೃತ್ವದಲ್ಲಿ ಇವತ್ತು ನಾವು ಇಲ್ಲಿ ದೇವರಾಜ ಪೊಲೀಸ್ ಸ್ಟೇಷನ್ ಮುಂದೆ ನಿಂತಿದ್ದೀವಿ. ಇವತ್ತು ನಮ್ಮ ಈ ಹೋರಾಟದ ಫಲವಾಗಿ ಮೊದಲ ಹಂತದ ಜಯ ಸಿಕ್ಕಂತಾಗಿದೆ. ಮುಂದೆ ಕೂಡ ಏನು ಸಂತ್ರಸ್ತರಿದ್ದಾರೆ ನಮ್ಮ ಪತ್ರಕರ್ತರ ಬಂಧುಗಳು, ಅವ್ರಿಗೆ ನ್ಯಾಯ ದೊರಕಿಸೋದ್ರಲ್ಲಿ ನಾವು ಕಡೆವರೆಗೂ ನಾವು ಇದೇ ರೀತಿಯಾಗಿ ಹೋರಾಟ ಮಾಡಬೇಕು. ಎಲ್ಲರ ಸಹಕಾರ ಕೂಡ ಇರಬೇಕು. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ಅವರ ಜವಾಬ್ದಾರಿಯನ್ನು ನಿಷ್ಪಕ್ಷತವಾಗಿ ಮಾಡ್ತಾರೆ ಎನ್ನುವ ನಂಬಿಕೆ ನಮ್ಮ ಮೇಲೆ ನಮಗಿದೆ. ಅದೇ ರೀತಿಯಾಗಿ ಜಿಲ್ಲಾಧಿಕಾರಿಗಳು ಏನು ಅರಮನೆ ಮಂಡಳಿಯ ಮುಖ್ಯಸ್ಥರಾಗಿದ್ದಾರೆ, ಅವರು ಕೂಡ ಒಂದು ಹಂತದಲ್ಲಿ ಅವರು ಇಲಾಖಾ ತನಿಖೆಯನ್ನು ಮಾಡಬೇಕು. ಮುಂದೆ ಯಾವತ್ತೂ ಕೂಡ ಈ ತರಹದ ಏಕೃತ ನಡಿಬಾರ್ದು ಅನ್ನೋದು ನಮ್ಮ ಮನವಿಯಾಗಿದೆ. ಆ ನಿಟ್ಟಿನಲ್ಲಿ ನಾವು ಈ ಸಂದೇಶವನ್ನು ನಾವು ಸಮಾಜಕ್ಕೆ ಮತ್ತು ನಮ್ಮ ಪತ್ರಕರ್ತ ಸಮುದಾಯ ಮತ್ತು ಅಧಿಕಾರಿಗಳು ಕೂಡ ರವಾನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಮುಂದೆ ಈ ತರಹದ ಘಟನೆಗೆ ಅವಕಾಶ ಆಗಬಾರ್ದು ಅನ್ನೋದು ನಮ್ಮ ಮನವಿಯಾಗಿದೆ.